ಮೈಸೂರಿನಲ್ಲಿ ಆಯೋಜಿಸಿರುವ ಸುತ್ತೂರು ಜಾತ್ರೆಗೆ ನಿನ್ನೆ ಕೇಂದ್ರ ಕಾರ್ಮಿಕ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಚಾಲನೆ ನೀಡಿದರು. ಈ ವೇಳೆ ಸಚಿವ ಚಲುವರಾಯಸ್ವಾಮಿ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಮೂವತ್ತೊಂದರವರೆಗೆ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಕೃಷಿ ಮತ್ತು ಕೃಷಿಯಲ್ಲಿ ತಂತ್ರಜ್ಞಾನ ಸೇರಿದಂತೆ ಹಲವು ವಿಚಾರಗಳ ಕುರಿತು ರೈತರಿಗೆ ಮಾಹಿತಿ ಹಾಗೂ ತರಬೇತಿ ನೀಡಲಾಗುತ್ತದೆ. ಶೋಭಾ ಕರಂದ್ಲಾಜೆ, ಈ ಭಾಗದ ರೈತರಿಗೆ ಸುತ್ತೂರು ಜಾತ್ರೆಯಿಂದ ಸಾಕಷ್ಟು ಅನುಕೂಲವಾಗಿದ್ದು, ಕೃಷಿಯಲ್ಲಿ ನೂತನ ಪ್ರಯೋಗಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಸುತ್ತೂರು ಶ್ರೀಗಳು ಹಲವು ವರ್ಷಗಳಿಂದ ರೈತರ ಪರವಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಕೇಂದ್ರ ಸರ್ಕಾರ ರೈತ ಮಹಿಳೆಯರಿಗೆ ಹೆಚ್ಚು ಪ್ರೋತ್ಸಾಹ ನೀಡುತ್ತಿದೆ ಎಂದು ತಿಳಿಸಿದರು.
ಡೆನ್ಸಿಟಿ ವೆರೈಟಿ ಬರುತ್ತೆ ಅಂದ್ರೆ ಹೆಚ್ಚು ಬೆಳೆ ಬೆಳಿಬೇಕು, ಕಡಿಮೆ ಜಮೀನಿದ್ರು ಕೂಡ ಹೆಚ್ಚು ಬೆಳೆ ಬೆಳಿಬೇಕು, ಹೆಚ್ಚು ಈಲ್ಡ್ ಬರಬೇಕು. ಮತ್ತು ತೋಟಗಾರಿಕಾ ಬೆಳೆ ಆಗಿದ್ರೆ ಅದು ಹತ್ರ ಹತ್ರ, ನಮ್ಗೆ ತೆಂಗಿನ ಮರಕ್ಕೆ ಇಷ್ಟು ಅಂತರ ಅಂತ ನಿಮ್ಗೆ ಗೊತ್ತಿದೆ. ಆದ್ರೆ ಇವತ್ತು ಕಡಿಮೆ ಅಂತರದಲ್ಲಿ ಹೆಚ್ಚು ಗಿಡ ಹಾಕಿ ಹೆಚ್ಚು ಬೆಳೆಯುವುದನ್ನು ಕೂಡ ಇವತ್ತು ನಮ್ಮ I C R ಮೂಲಕ, ತಂತ್ರಜ್ಞಾನದ ಮೂಲಕ ಹೊಸ ಬೀಜಗಳನ್ನ, ಹೊಸ ಗಿಡಗಳನ್ನ ಪ್ರಯೋಗ ಮಾಡುವಂಥದ್ದು, ರಿಸರ್ಚ್ ಮಾಡುವಂಥದ್ದು ಆಗಿದೆ.
ಚೆಲುವರಾಯಸ್ವಾಮಿ, ಸುತ್ತೂರು ಮಠದ ವತಿಯಿಂದ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಆಯೋಜಿಸಲಾಗುತ್ತಿದ್ದು, ಕೃಷಿಯಲ್ಲಿ ತಂತ್ರಜ್ಞಾನ ಬಳಕೆ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಈ ಮೂಲಕ ಸಮಗ್ರ ಕೃಷಿಗೆ ಒತ್ತು ನೀಡಲಾಗಿದ್ದು, ಹವಾಮಾನಕ್ಕೆ ತಕ್ಕಂತೆ ಬೆಳೆ ಬೆಳೆಯುವ ಕುರಿತು ರೈತರಿಗೆ ಮಾಹಿತಿ ಒದಗಿಸಲಾಗುತ್ತಿದೆ ಎಂದರು.
ಕೆಲಸವನ್ನ ಕೃಷಿ ಇಲಾಖೆ ರಾಜ್ಯಾದ್ಯಂತ ಮಾಡ್ತಾ ಇದೆ. ಅದರಲ್ಲಿ ಈ ಒಂದು ಜಾತ್ರಾ ಸಂದರ್ಭದಲ್ಲಿ ಸುತ್ತೂರಿನ ಈ ಕೃಷಿ ಮೇಳದ ಎಕ್ಸಿಬಿಷನ್ ಅಲ್ಲಿ ನನಗೆ ಎಲ್ಲ ಕಡೆ ನೋಡೋದಕ್ಕಿಂತ ವಿಭಿನ್ನವಾದಂತಹ ರೀತಿಯಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಸೊ ಒಂದು ಎಕ್ಸಿಬಿಷನ್ನ ಅಳವಡಿಸಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಯಿತು.
ಆರ್ ಅಶೋಕ, ಇತ್ತೀಚೆಗೆ ಕೃಷಿ ಭೂಮಿಯನ್ನು ಲೇಔಟ್ಗಳಾಗಿ ಪರಿವರ್ತಿಸುತ್ತಿರುವುದು ವಿಷಾದನೀಯ. ಸರ್ಕಾರ ಇದನ್ನು ತಡೆಯಬೇಕಿದೆ. ಸಾವಯವ ಕೃಷಿಗೆ ಒತ್ತು ನೀಡುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸರ್ಕಾರ ಗಮನಹರಿಸಬೇಕು ಎಂದು ಒತ್ತಾಯಿಸಿದರು.
ಮನೇನ ನಾವು ನಮಗೋಸ್ಕರ ಕಟ್ಕೊಂತೀರಿ, ನಮ್ಗೊಂದು ರೂಮ್ ಕಟ್ಕೊಂತೀರಿ, ನಮ್ಮ ತಮ್ಮನ್ಗೊಂದು, ನಮ್ಮ ಅಳಿಯನ್ಗೊಂದು, ಎಲ್ಲರಿಗೂ ಒಂದೊಂದು ರೂಮ್ ಇರ್ತದೆ. ಆದ್ರೆ ಮಠದಲ್ಲಿ ಯಾರಿಗೂ ರೂಮೇ ಇರಲ್ಲ, ದೇವ್ರಿಗೆ ಮಾತ್ರ ರೂಮ್ ಇರ್ತದೆ. ಇಡೀ ಉಳಿದಿದ್ದೆಲ್ಲ ಮಠದ್ದು ಸಮಾಜದ್ದು. ಆ ಕೆಲಸ ನಮ್ಮ ಪೂರ್ವಿಕರು ಮಾಡಿರೋದ್ರಿಂದನೇ ಇವತ್ತು ನಮ್ಮ ಭಾರತ ಭಾರತವಾಗಿ ಉಳಿದಿದೆ.